ನಮಸ್ಕಾರ. ಬೂದಿ ಬಸಪ್ಪನವರ ಹೋರಾಟದ ಬಗ್ಗೆ ನಿನ್ನೆ ಸ್ವಲ್ಪ ನಾವು ಮಾತಾಡಿದ್ದೀವಿ. ಯಾಕೆ ಆ ಕಾಲದಲ್ಲಿ 1820ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಡಳಿತದಲ್ಲಿ ಜನ ಯಾಕೆ ರಾಜರ ಆಡಳಿತದ ವಿರೋಧ ಆಗ್ತಾರೆ ಅಂತ ಹೇಳಿ ನೀವು ಕೆಲವು ದಾಖಲೆಗಳನ್ನು ಇಲ್ಲಿ ನೋಡ್ಬೋದು. ನಾನು ಓದಿ ಹೇಳ್ತೀನಿ ನೋಡಿ. 1820ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಡಳಿತದಲ್ಲಿ ಮಿತಿಮೀರಿದ ರಾಜವಂಶಸ್ಥರ ವೆಚ್ಚ, ಆಡಳಿತದಲ್ಲಿ ಭ್ರಷ್ಟಾಚಾರದ ನಿಯಂತ್ರಣ ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟ ಉಂಟಾಗುತ್ತದೆ. ಅದರಿಂದ ಹೊರಬರಲು ಮೈಸೂರು ಅರಸರು ಶುರ್ಟಿ ಮತ್ತು ಸಾಯರ್ ಎಂಬ ಹೊಸ ತೆರಿಗೆ ಜಾರಿ ಮಾಡುತ್ತಾರೆ. ಶುರ್ಟಿ ಎಂಬ ಭೂ ಕಂದಾಯ ವಸೂಲಿಯಲ್ಲಿ ಭೂ ಕಂದಾಯ ನೀಡುವ ರೈತರು, ಅದನ್ನು ಬೊಕ್ಕಸಕ್ಕೆ ಪಡೆಯುವ ರಾಜನ ಮಧ್ಯೆ ಮಧ್ಯವರ್ತಿಗಳು ಹರಾಜು ಮೂಲಕ ನೇಮಕ ಆಗುತ್ತಾರೆ. ಅವರು ರಾಜರು ನಿರ್ಧರಿಸಿದ ಕಡಿಮೆ ಕಂದಾಯ ರಾಜರಿಗೆ ನೀಡಿ ರೈತರಿಂದ ಅನಧಿಕೃತವಾಗಿ ವಿಪರೀತ ಕಂದಾಯ ಸುಲಿಗೆ ಮಾಡಲು ಪ್ರಾರಂಭಿಸುತ್ತಾರೆ. ಸಾಗುವಳಿ ಮಾಡದ, ಫಲಭರಿತ ಅಲ್ಲದ ಜಮೀನಿಗೂ ರೈತರು ತೆರಿಗೆ ಕೊಡಬೇಕಾಗುತ್ತದೆ. ಅವರು ತೆರಿಗೆಯನ್ನು ವಿಧಿಸುತ್ತಾರೆ. ಆದರೆ ಅದು ರೈತರಿಗೆ ಭರಿಸಲಾಗುವುದಿಲ್ಲ. ಇದರ ಮೇಲೆ ರೈತರು ತಮ್ಮ ಫಸಲು ಸಾಗಾಣಿಕೆಗೆ ವಿಪರೀತ ಸುಂಕ ವಿಧಿಸುವ ಸಾಯರ್ ಪದ್ಧತಿಯಿಂದ ಕೆಳದಿ ಸಂಸ್ಥಾನದ ರಾಜರ ಆಡಳಿತದಲ್ಲಿ ನೆಮ್ಮದಿಯಲ್ಲಿದ್ದ ರೈತರು ಮೈಸೂರು ರಾಜರ ಕಾಲದಲ್ಲಿ ಸಂಕಷ್ಟಕ್ಕೆ ಈಡಾಗುತ್ತಾರೆ. ಆಗ ಬಿದನೂರು ನಗರ ಪ್ರಾಂತ್ಯದಲ್ಲಿ ಪ್ರಸಿದ್ಧ ಜನಪರ ಹೋರಾಟಗಾರ ಚನ್ನಗಿರಿಯ ರಂಗಪ್ಪ ನಾಯಕರ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಗೆ ತಯಾರಾಗುತ್ತಾರೆ. ಆಗ ಬೂದಿ ಬಸಪ್ಪ ನಾಯಕರು ಈ ಹೋರಾಟಕ್ಕೆ ಹೊಸ ರೂಪ ನೀಡುತ್ತಾರೆ. ಮತ್ತೊಮ್ಮೆ ಕೆಳದಿ ಸಂಸ್ಥಾನ ಆಡಳಿತ ಪಡೆಯುವ ಆಶಾ ಭಾವನೆಯಿಂದ ಜನಗಳು ಈ ಹೋರಾಟಕ್ಕೆ ಧುಮುಕುತ್ತಾರೆ. ಆಗ ಇಲ್ಲಿನ ಬಹುಸಂಖ್ಯಾತ ಲಿಂಗಾಯತರು ಮತ್ತು ದೇಶಸ್ಥ ಬ್ರಾಹ್ಮಣರು, ಸ್ಥಳೀಯ ಸರ್ಕಾರಿ ಅಧಿಕಾರಿಗಳಾಗಿದ್ದ ಶಾನುಭೋಗರು, ಪಟೇಲರುಗಳು ರೈತರ ಹೋರಾಟಕ್ಕೆ ಬೆಂಬಲಿಸುತ್ತಾರೆ. ಮೈಸೂರು ಅರಸರು ತಮ್ಮ ಸೈನಿಕರಿಗೆ ಸುಮಾರು 18 ತಿಂಗಳ ಕಾಲ ಸಂಬಳವೇ ನೀಡಲಾಗದ ಆರ್ಥಿಕ ಸಂಕಷ್ಟದಿಂದ ಕೋಪಗೊಂಡ ಸುಮಾರು 15,000 ಸೈನಿಕರು ಬೂದಿ ಬಸಪ್ಪನವರ ಈ ಹೋರಾಟಕ್ಕೆ ಬೆಂಬಲಿಸುತ್ತಾರೆ. ಇದೇ ಸಂದರ್ಭದಲ್ಲಿ ವಿವಾಹ ಆಗುವ ಬೂದಿ ಬಸಪ್ಪ ನಾಯಕರು ಏಪ್ರಿಲ್ 1830ರಲ್ಲಿ ತಾವು ಬಿದನೂರು ನಗರದ ರಾಜ ಎಂದು ಘೋಷಿಸಿಕೊಳ್ಳುತ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಆನಂದಪುರದ ಕೋಟೆಯ ಮೇಲೆ ದಾಳಿ ಮಾಡ್ತಾರೆ ಬೂದಿ ಬಸಪ್ಪನವರು. ಆದರೆ ಅದರಲ್ಲಿ ಬೂದಿ ಬಸಪ್ಪನವರಿಗೆ ಸೋಲಾಗುತ್ತೆ.
ಇನ್ನೊಂದು ಬೂದಿ ಬಸಪ್ಪನವರಿಗೂ ಆನಂದಪುರಕ್ಕೂ ಒಂದು ಸಂಬಂಧಗಳನ್ನು ಯಾವ ರೀತಿ ಹೇಳ್ಬೋದು ಅಂತೇಳಿದರೆ, ಅವರ ಆನಂದಪುರ ಹೋಬಳಿಯ ತ್ಯಾಗರ್ತಿನಲ್ಲಿ ನಡೆದಂಥ ರೈತ ಸಮಾವೇಶಕ್ಕೆ ಬಂದವರು ಆನಂದಪುರದಲ್ಲಿ ಆಗ ಹೊಸ ಮನೆಯನ್ನು ಕಟ್ಟಿರ್ತಾರೆ. ಇಲ್ಲಿನ ಬೆಳಂದೂರು ತಮ್ಮಣ್ಣಗೌಡರು ಅಂತ ಅವರ ಹಿಂದಿನ ಪೀಳಿಗೆಯವರು ಕಟ್ಟಿರ್ತಾರೆ. ಅದೊಂದು ಹೊಸ ಮನೆ ಆಗಿರುತ್ತೆ. ಆ ಮನೆಗೆ ಬೂದಿ ಬಸಪ್ಪನವರು ಅಲ್ಲಿ ಬಂದು ಭಾಗವಹಿಸಿದ್ರು ಅನ್ನೋದು ಕೂಡ ಅದೊಂದು ಅವರು ದೊಡ್ಡ ದಾಖಲೆಯಾಗಿದೆ. ಇನ್ನು ಇವರ ಈ ಹೋರಾಟ ಎಲ್ಲಿ ತನಕ ನಡೀತದೆ ಅಂತ ಹೇಳಿದರೆ, ಅದು ಇಲ್ಲಿ ಕೇವಲ ಈ ಭಾಗಕ್ಕೆ ಮಾತ್ರ ನಡೆಯಲ್ಲ. ಅದು ಇವೆರಡೂ ಏನು ಸುರುಟಿ ಮತ್ತು ಸಾಯರ್ ಪದ್ಧತಿಯ ವಿರುದ್ಧ ರೈತರನ್ನು ಜಾಗೃತಿ ಮಾಡಿದಂಥ ಹೋರಾಟ ಇದು ಭಾಳ ದೂರದ ತನಕ ನಡೀತದೆ. ಮೈಸೂರು ಸಂಸ್ಥಾನದ ತನಕ ನಡೀತದೆ ಇದು. ಅದು ಬೂದಿ ಬಸಪ್ಪ ಹೋರಾಟ. ಈ ಹೋರಾಟಕ್ಕೆ.